ಸಂವಿಧಾನವನ್ನ ಎತ್ತಿ ಹಿಡಿದ ಗವಾಯಿ ಧನ್ಕರ್ ಕೂಡ ಇದನ್ನ ಕಲಿಬೇಕಾಗಿದೆ. ಆದ್ರೆ ಧನ್ಕರ್ಗೆ ಸಂಸತ್ತೇ ಸುಪ್ರೀಂ. ನಮಸ್ಕಾರ. ಸುಪ್ರೀಂ ಕೋರ್ಟ್ನ 52ನೇ ಮುಖ್ಯ ನ್ಯಾಯಮೂರ್ತಿಗಳಾಗಿ ನ್ಯಾಯಮೂರ್ತಿ ಭೂಷಣ್ ರಾಮಕೃಷ್ಣ ಗವಾಯಿ ಅವರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ನ್ಯಾಯಮೂರ್ತಿ KG Balakrishnan ನಂತರ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಧಿಕಾರವನ್ನು ವಹಿಸಿಕೊಂಡ ಮೊದಲ ಬೌದ್ಧ ಮತ್ತು ಎರಡನೇ ದಲಿತ ವ್ಯಕ್ತಿಯಾಗಿದ್ದಾರೆ. ಮಹಾರಾಷ್ಟ್ರ ಮತ್ತು ಗೋವಾದ ಬಾರ್ ಕೌನ್ಸಿಲ್ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮ ಮತ್ತು ರಾಜ್ಯ ವಕೀಲರ ಸಮಾವೇಶದಲ್ಲಿ ಭಾಗವಹಿಸಿದ ಗವಾಯಿ ಅವರು ಮಾತಾಡಿ, ನ್ಯಾಯಾಂಗ ಅಥವಾ ಕಾರ್ಯಾಂಗ ಶ್ರೇಷ್ಠ ಅಲ್ಲ, ಬದಲಿಗೆ ದೇಶದ ಸಂವಿಧಾನ ಸರ್ವಶ್ರೇಷ್ಠ ಆಗಿದೆ. ಆದರೆ ಎಲ್ಲ ಸ್ತಂಭಗಳು ಕೂಡ ಒಟ್ಟಾಗಿ ಕಾರ್ಯವನ್ನ ನಿರ್ವಹಣೆ ಮಾಡಬೇಕಿದೆ ಅಂತ ಹೇಳಿದ್ರು. ಗವಾಯಿ ಅವರ ಈ ಹೇಳಿಕೆಯ ನಂತರ ಮತ್ತೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರ ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇದೆ. ಹೌದು, ನ್ಯಾಯಾಂಗದ ಕಾರ್ಯವೈಖರಿಯನ್ನ ಟೀಕಿಸಿ ನ್ಯಾಯಾಂಗದ ವಿರುದ್ಧ ಮಾತನಾಡಿದ ಧನ್ಕರ್ ಸುಪ್ರೀಂ ಸರ್ವೋಚ್ಚ ಅಂತ ಹೇಳಿದ್ರು. ಸುಪ್ರೀಂ ಕೋರ್ಟ್ ಮೊದಲ ಬಾರಿಗೆ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳು ರಾಜ್ಯ ಸರ್ಕಾರದಿಂದ ಬಂದ ಮಸೂದೆಗಳನ್ನು ಸ್ವೀಕರಿಸಿದ ದಿನಾಂಕದಿಂದ 3 ತಿಂಗಳೊಳಗೆ ಅವುಗಳಿಗೆ ಅಂಕಿತವನ್ನ ಹಾಕಬೇಕು ಅಂತ ಗಡುವನ್ನ ವಿಧಿಸಿ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವನ್ನ ನೀಡಿತ್ತು. ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರಿಗೆ ಗಡುವನ್ನ ವಿಧಿಸಿದ ಸುಪ್ರೀಂ ಕೋರ್ಟ್ ನಿಲುವನ್ನ ಬಲವಾಗಿ ಧನ್ಕರ್ ಅವರು ವಿರೋಧ ಮಾಡಿ ಟೀಕೆ ಮಾಡಿದ್ರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಸತ್ತೇ ಸರ್ವೋಚ್ಚ, ಸಾಂವಿಧಾನಿಕವಾಗಿ ಚುನಾಯಿತರಾಗೋ ಸದಸ್ಯರನ್ನ ಹೊಂದಿರೋ ಸಂಸತ್ಗಿಂತ ಮತ್ಯಾವುದಕ್ಕೂ ಕೂಡ ಹೆಚ್ಚಿನ ಅಧಿಕಾರ ಇಲ್ಲ ಅಂತ ಹೇಳಿದ್ರು. ಪ್ರಜಾಪ್ರಭುತ್ವದಲ್ಲಿ ಜನರೇ ನಿರ್ಣಾಯಕ. ಚುನಾವಣೆ ಸಮಯದಲ್ಲಿ ಜನತೆ ತಮ್ಮ ಹಕ್ಕನ್ನ ಚಲಾಯಿಸೋ ಮೂಲಕ ತಮ್ಮ ಶಕ್ತಿಯನ್ನ ಪ್ರದರ್ಶಿಸ್ತಾರೆ, ತಮಗೆ ಬೇಕಾದ ಸರ್ಕಾರವನ್ನ ಆಯ್ಕೆ ಮಾಡ್ಕೊಳ್ತಾರೆ. ಚುನಾಯಿತ ಸರ್ಕಾರ ದೇಶದ ಜನರಿಗೆ ಹೊಣೆಯಾಗಿರುತ್ತೆ. ಹೀಗಾಗಿ ಸಂವಿಧಾನದಲ್ಲಿ ಸಂಸತ್ಗಿಂತ ದೊಡ್ಡವರು ಯಾರೂ ಇಲ್ಲ ಅಂತ ಹೇಳಿದ್ರು. ಇದಷ್ಟೇ ಅಲ್ಲ, ಧನ್ಕರ್ ಅವರು ಈ ಹಿಂದೆಯೂ ಕೂಡ ಹಲವಾರು ಬಾರಿ ಈ ತರಹದ ಹೇಳಿಕೆಗಳನ್ನು ನೀಡಿ ಟೀಕೆಗೆ ಗುರಿಯಾಗಿದ್ದಾರೆ. ಸನಾತನ ಸಂಸ್ಥೆ ದೇಶದ ಸಂಸ್ಕೃತಿಯ ಶಿಕ್ಷಣದ ಭಾಗ ಆಗಬೇಕು, ಯಾವುದೇ ಪ್ರದೇಶವನ್ನು ವಶಕ್ಕೆ ಪಡೆಯೋದಕ್ಕೆ ಅದರ ಭಾಷೆ ಸಂಸ್ಕೃತಿ ನಾಶ ಮಾಡಬೇಕು ಅನ್ನೋ ಹೇಳಿಕೆಗಳನ್ನು ನೀಡಿ ಟ್ರೋಲ್ಗೂ ಕೂಡ ಒಳಗಾಗಿದ್ರು. ಹಾಗೇನೆ ರಾಜ್ಯಸಭಾ ಅಧ್ಯಕ್ಷರಾಗಿರೋ ಜಗದೀಪ್ ಧನ್ಕರ್ ಅವರು ಕಲಾಪದ ವೇಳೆ ಪಕ್ಷಪಾತ ಧೋರಣೆಯನ್ನು ಹೊಂದಿದ್ದಾರೆ ಅಂತ ವಿಪಕ್ಷಗಳು ಆರೋಪ ಮಾಡಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿದ್ರು. ಈ ನಡುವೆ ಮಸೂದೆಗಳಿಗೆ ಅಂಕಿತವನ್ನ ಹಾಕೋದಕ್ಕೆ ಗಡುವನ್ನ ವಿಧಿಸಿ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪನ್ನ ನೀಡಿದ ಬೆನ್ನಲ್ಲೇ ನ್ಯಾಯಾಲಯಗಳು ರಾಷ್ಟ್ರಪತಿಗಳಿಗೆ ನಿರ್ದೇಶನವನ್ನ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ನ್ಯಾಯಾಂಗದ ವಿರುದ್ಧ ಕಟುವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ರು. ಸುಪ್ರೀಂ ಬಗ್ಗೆ ಈ ರೀತಿಯ ಧೋರಣೆಯನ್ನ ಹೊಂದಿರೋ ಧನ್ಕರ್ ಅವರು ಗವಾಯಿ ಅವರ ಮಾತನ್ನ ಅರ್ಥ ಮಾಡ್ಕೋಬೇಕಾಗಿದೆ, ಕಲಿಬೇಕಾಗಿದೆ. ಗವಾಯಿ ಅವರು ಹೇಳಿದಂತೆಯೇ ನ್ಯಾಯಾಂಗ, ಕಾರ್ಯಾಂಗ ಅಥವಾ ಸಂಸತ್ತು ಶ್ರೇಷ್ಠ ಅಲ್ಲ, ಆದರೆ ಭಾರತದ ಸಂವಿಧಾನವೇ ಶ್ರೇಷ್ಠ. ಇದನ್ನ ಧನ್ಕರ್ ಅವರು ಅರಿಬೇಕಾಗಿದೆ.
ಸಂವಿಧಾನದ ಮೂರು ಅಂಗಗಳಾದ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ಸಂವಿಧಾನದ ಪ್ರಕಾರ ಕಾರ್ಯವನ್ನು ನಿರ್ವಹಣೆ ಮಾಡ್ತವೆ. ಸಂವಿಧಾನದ ಈ ಮೂರೂ ಅಂಗಗಳು ಸಮಾನ ಆದವು ಅಂತ ಗವಾಯಿ ಹೇಳಿದ ಮಾತಿನ ಸತ್ಯವನ್ನ ಧನ್ಕರ್ ಅವರು ತಿಳಿಬೇಕಾಗಿದೆ. ಸಂಸತ್ತಿಗೆ ಸಂವಿಧಾನವನ್ನ ತಿದ್ದುಪಡಿ ಮಾಡೋ ಅಧಿಕಾರ ಇದೆ, ಆದರೆ ಸಂವಿಧಾನದ ಮೂಲ ಸ್ವರೂಪವನ್ನ ಮುಟ್ಟೋದಕ್ಕೆ ಆಗೋದಿಲ್ಲ ಅಂತ ಗವಾಯಿ ಅವರು ಹೇಳಿದ್ದಾರೆ. ಗವಾಯಿ ಅವರು ಹೇಳಿದಂತೆಯೇ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಶಾಂತಿ ಸುಗಮವಾಗಿ ಭಾರತ ಮುನ್ನಡೀತಾ ಇದೆ ಅಂದ್ರೆ ಅದಕ್ಕೆ ಭದ್ರ ತಳಪಾಯ ಹಾಕೊಟ್ಟಿರೋ ಸಂವಿಧಾನದ ಶ್ರೇಷ್ಠತೆನೇ ಕಾರಣ ಆಗಿದೆ. ದೇಶದ ಸಂವಿಧಾನ ನಮಗೆ ಸಮಾನತೆ ನೀಡೋ ಕೆಲಸವನ್ನ ಮಾಡಿದೆ. ಆದರೆ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡೋರು ಸಂವಿಧಾನವನ್ನ ಕೇವಲವಾಗಿ ಕಾಣ್ತಾ ಇದ್ದಾರೆ, ಸಂವಿಧಾನವನ್ನ ಬದಲು ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ನಿಜಕ್ಕೂ ಇದು ವಿಪರ್ಯಾಸ. ಸಂವಿಧಾನದ ಅಡಿಯಲ್ಲಿ ಶಾಸಕಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗ ಈ ಮೂರೂ ಕೂಡ ಸಮಾನ. ಅದರಲ್ಲಿ ಶಾಸಕಾಂಗಕ್ಕೆ ಸಲಹೆ ಕೊಡೋ, ಮೇಲ್ವಿಚಾರಣೆ ಮಾಡೋ ಅಧಿಕಾರ ನ್ಯಾಯಾಂಗಕ್ಕಿದೆ. ಕಾರ್ಯಾಂಗದಲ್ಲಿ ಆಗ್ತಾ ಇರೋ ವಿಳಂಬದ ಕಾರಣಕ್ಕಾಗಿಯೇ ಕಾರ್ಯಾಂಗಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಸಮಯವನ್ನ ನಿಗದಿ ಮಾಡಿದೆ. ಇದನ್ನ ಎಲ್ಲ ಆಯಾಮಗಳ ಮೇಲೆ ನೋಡೋ ಅಗತ್ಯ ಇದೆ ಹೊರತು ಒಬ್ಬರ ಮೇಲೆ ಇನ್ನೊಬ್ಬರು ಅಧಿಕಾರವನ್ನ ಚಲಾಯಿಸೋ ಆಯಾಮದಿಂದಲ್ಲ. ಧನ್ಕರ್ ಅವರು ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.